ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹುಡುಗ Jayasurya. ಹಗರಿಬೊಮ್ಮನಹಳ್ಳಿಯ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ ಬಗ್ಗೆ ಸ್ವಲ್ಪ ಮಾತಾಡಬೇಕು ಅಂತ ಅಂದ್ಬಿಟ್ಟು ನಾನಿವತ್ತು ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಗಂಗಾವತಿ ವೆಂಕಪ್ಪಣ್ಣನವರು ಸಾರ್ವಜನಿಕರಿಗೋಸ್ಕರ, ಜನರಿಗೋಸ್ಕರ ಒಂದು ಆಸ್ಪತ್ರೆಯನ್ನ ಕಟ್ಟಿಸೋದಕ್ಕೋಸ್ಕರ ತಮ್ಮ ಸ್ವಂತ ಜಾಗವನ್ನ ಈ ಒಂದು ಆಸ್ಪತ್ರೆ ಕಟ್ಸೋದಕ್ಕೋಸ್ಕರ ಕಟ್ಟಿದ್ರು, ಕೊಟ್ರು ಅಂತ ಅಂದ್ಬಿಟ್ಟು ನಮ್ಗೆ ತಿಳಿದು ಬಂದಂತ ಒಂದು ಇತಿಹಾಸ. ಗಂಗಾವತಿ ವೆಂಕೋಬಣ್ಣನವರು ನೀಡಿದಂತ ಈ ಒಂದು ಸರ್ಕಾರಿ ತಾಲೂಕು ಆಸ್ಪತ್ರೆ ಆಗಿದೆ. ಈ ಒಂದು ತಾಲೂಕು ಆಸ್ಪತ್ರೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಎಲ್ಲಾ ಜನರಿಗೂ ಕೂಡ ಇವತ್ತು ಒಂದು ಸಂಜೀವಿನಿಯಾಗಿ ನಮ್ಮೆಲ್ಲರನ್ನೂ ಕೂಡ ಆರೋಗ್ಯ ರೂಪದಲ್ಲಿ ಕಾಪಾಡ್ತಾ ಇದೆ. ಇದು ಸರ್ಕಾರಿ ಆಸ್ಪತ್ರೆ ಆಗಿರೋದು ನಮ್ಗೆ ನಿಜವಾಗ್ಲೂ ಸಂತೋಷದ ವಿಷಯ. ಆದರೆ ಈ ಸಂದರ್ಭದಲ್ಲಿ ನಾನು ಈ ವಿಷಯ ವಿಡಿಯೋವನ್ನು ಮಾಡ್ತಿರೋದಕ್ಕೆ ಏನಪ್ಪಾ ಕಾರಣ ಅಂದ್ರೆ, ನೋಡಿ ಇವತ್ತು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಒದಗಿಸುವ ಆರೋಗ್ಯದ ಸೇವೆ ಏನು ಅಂತ ಅಂದ್ಬಿಟ್ಟು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ಒಂದ್ಸರಿ ನೋಡ್ಕೊಂಡು ಬನ್ನಿ. ತುರ್ತು ವೈದ್ಯಕೀಯ ಸೇವಾ ಘಟಕ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೃದಯ ಜ್ಯೋತಿ ಯೋಜನೆ, ತೀವ್ರ ನಿಗಾ ಘಟಕ, ಪೌಷ್ಟಿಕ ಆಹಾರ ಪುನರ್ಚೇತನ ಕೇಂದ್ರ, ನವಜಾತ ಶಿಶು ಸ್ಥಿರೀಕರಣ ಘಟಕ, ಅಸಾಂಕ್ರಾಮಿಕ ರೋಗಗಳ ಪಲ್ ತಪಾಸಣಾ ವಿಭಾಗ, ಡಯಾಲಿಸಿಸ್ ವಿಭಾಗ, ರಕ್ತ ಸಂಗ್ರಹಣಾ ಘಟಕ, ಡಿಜಿಟಲ್ ಕ್ಷ-ಕಿರಣ ಸೌಲಭ್ಯ, ವೈದ್ಯಕೀಯ ಪ್ರಯೋಗಶಾಲಾ ಪರೀಕ್ಷಾ ವ್ಯವಸ್ಥೆ, ಉಚಿತ ಔಷಧಾಲಯ, ಗರ್ಭಿಣಿ ಸ್ತ್ರೀಯರಿಗೆ ಸ್ಕ್ಯಾನಿಂಗ್ ಸೌಲಭ್ಯ, ಕಣ್ಣಿನ ಆರೋಗ್ಯ ತಪಾಸಣಾ ಸೇವೆಗಳು, ದಂತ ಚಿಕಿತ್ಸೆ ಹಾಗೂ ದಂತ ಆರೋಗ್ಯ ಸೇವೆಗಳು, ಸ್ನೇಹ ಕ್ಲಿನಿಕ್, ಹದಿಹರೆಯದ ಆರೋಗ್ಯ ಸೇವೆಗಳಿಗೆ ಸೇರಿದಂತೆ ಇನ್ನೂ ಅನೇಕ ಸೌಲಭ್ಯಗಳನ್ನ ಹಗರಿಬೊಮ್ಮನಹಳ್ಳಿ ತಾಲೂಕು ಆಸ್ಪತ್ರೆಯಲ್ಲಿ ನೀಡ್ತಾ ಇದ್ದೀವಿ ಅಂತ ಬೋರ್ಡ್ ಹಾಕಿದ್ದಾರೆ. ಆದರೆ ವೈದ್ಯಾಧಿಕಾರಿಗಳೇ ಇಲ್ಲದೆ ಇರುವಂತಹ ಈ ಒಂದು ಆಸ್ಪತ್ರೆ ಒಳಗಡೆ ಇಷ್ಟೊಂದು ಸೌಲಭ್ಯಗಳನ್ನು ಹೇಗೆ ಕೊಡ್ತಾ ಇದ್ದಾರೆ? ಬನ್ನಿ ಅದ್ರ ಬಗ್ಗೆ ನಾವು ಚೆಕ್ ಮಾಡೋಣ ಅಂತ ಹೋದಾಗ ಈ ಒಂದು ಆಸ್ಪತ್ರೆಯಲ್ಲಿ ಚರ್ಮದ ವೈದ್ಯಾಧಿಕಾರಿಗಳೇ ಇಲ್ಲ, ಕಿವಿ ಗಂಟ್ಲು ಮೂಗಿನ ವೈದ್ಯಾಧಿಕಾರಿಗಳೇ ಇಲ್ಲ, ಕಣ್ಣಿನ ಡಾಕ್ಟ್ರು ಮೊದಲೇ ಇಲ್ಲ. ಕಣ್ಣನ್ನು ಚೆಕ್ ಮಾಡುವಂತ ಅಧಿಕಾರಿಗಳು ಇಲ್ಲಿ ಏನು ಕಣ್ಣಿನ ಆಸ್ಪತ್ರೆಯನ್ನು ನಡೆಸ್ತಾ ಇದ್ದಾರೆ? ಮತ್ತೆ ರೇಡಿಯಾಲಜಿಸ್ಟ್ ಇರ್ಬೇಕಾಗಿತ್ತು. ಅಂದ್ರೆ ಇವಾಗ ಗರ್ಭಿಣಿ ಹೆಣ್ಮಕ್ಳು ಏನಾದ್ರು ಬಂದ್ರೆ ಬೇಸಿಕ್ ಆಗಿ ಏನ್ ಸ್ಕ್ಯಾನಿಂಗ್ ಮಾಡ್ತಾರೆ ಅಷ್ಟು ಮಾತ್ರ ಸ್ಕ್ಯಾನಿಂಗ್ ಮಾಡ್ತಾರೆ. ಇನ್ ಕೇಸ್ ಏನು ಹೈಯರ್ ಪ್ರಾಬ್ಲಮ್ ಬಂತು ಅಂದ್ರೆ ಅಲ್ಲಿ ಸ್ಕ್ಯಾನ್ ಮಾಡೋದಕ್ಕೆ ಅಲ್ಲಿ ಸ್ಕ್ಯಾನಿಂಗ್ ಸೆಂಟ್ರೇ ಇಲ್ಲ. ಪ್ರಮುಖವಾಗಿ ಈ ಒಂದು ವ್ಯವಸ್ಥೆಯನ್ನ ಕಲ್ಪಿಸ್ಕೊಡೋದಕ್ಕೆ ವೈದ್ಯಾಧಿಕಾರಿಗಳೇ ಇಲ್ದಿರುವಂತ ಈ ಒಂದು ಆಸ್ಪತ್ರೆ ಒಳಗಡೆ ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಬೇಕಾದಂತ ಅಧಿಕಾರಿಗಳು ಇದ್ರ ಬಗ್ಗೆ ಗಮನನೇ ಕೊಡ್ತಾ ಇಲ್ಲ. ಯಾಕೆ ಇದರಿಂದ ಇರುವಂತ ಉದ್ದೇಶ ಏನು ಅನ್ನೋದು ನಮ್ಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ದಯಮಾಡಿ ಹಗರಿಬೊಮ್ಮನಹಳ್ಳಿ ಜನತೆ ಮತ್ತು ಹಗರಿಬೊಮ್ಮನಹಳ್ಳಿ ತಾಲೂಕಿನ ಎಲ್ಲಾ ಒಂದು ಹಳ್ಳಿ ಜನಗಳು ಕೂಡ ಈ ಒಂದು ವ್ಯವಸ್ಥೆ ಬಗ್ಗೆ, ಅಂದ್ರೆ ಈ ಒಂದು ಸರ್ಕಾರಿ ಆಸ್ಪತ್ರೆ ಬಗ್ಗೆ ಧ್ವನಿ ಮಾಡ್ಬೇಕು, ಧ್ವನಿ ಎತ್ತಬೇಕು. ಮತ್ತೆ ಇಲ್ಲಿ ಮದರ್ ಬ್ಲಡ್ ಬ್ಯಾಂಕ್ ಮಾತ್ರ ಇದೆ. ಆದ್ರೆ ಬ್ಲಡ್ ಬ್ಯಾಂಕ್ ಅಂದ್ರೆ ಇಲ್ಲಿ ಸ್ಟೋರೇಜ್ ರೂಮ್ ಅಂದ್ರೆ ಮದರ್ಗೆ ಎಮರ್ಜೆನ್ಸಿ ಬಂತಂದ್ರೆ ಬ್ಲಡ್ ಸ್ಟೋರೇಜ್ ಇದೆ, ಆದ್ರೆ ಬ್ಲಡ್ ಬ್ಯಾಂಕಿನ ವ್ಯವಸ್ಥೆ ಇಲ್ಲ. ಇವತ್ತು ಪ್ರೈವೇಟ್ ಆಗ್ಬಿಟ್ಟು ಎಷ್ಟೋ ಜನ ಬ್ಲಡ್ ಕೊಡ್ತಾ ಇದ್ದಾರೆ, ಆದ್ರೆ ಅಲ್ಲೆಲ್ಲನೂ ಕೂಡ ಒಂದು ಸಮಸ್ಯೆಯನ್ನ ಅವರು ಅನುಭವಿಸ್ತಿದ್ದಾರೆ. ಆದ್ರೆ ಇವತ್ತು ಸರ್ಕಾರದಿಂದ ಒಂದು ಬ್ಲಡ್ ಬ್ಯಾಂಕ್ ವ್ಯವಸ್ಥೆ ಇತ್ತು ಅಂದ್ರೆ ಎಷ್ಟೋ ಜನ ಎಷ್ಟೋ ಜನಕ್ಕೆ ಇದು ಅನುಕೂಲ ಆಗ್ತದೆ. ಇವತ್ತು ವೈದ್ಯಾಧಿಕಾರಿಗಳು ಇಲ್ಲದೆ ಇರುವಂತ ಈ ಒಂದು ಚರ್ಮದ ಕಣ್, ಕಿವಿ, ಗಂಟ್ಲು, ಮೂಗು, ಕಣ್ಣಿನ ರೇಡಿಯಾಲಜಿಸ್ಟ್ಗಳು ಇಲ್ದಂತ ಈ ಒಂದು ಹಾಸ್ಪಿಟಲ್ ಒಳಗಡೆ ಈ ಒಂದು ಎಲ್ಲ ಪೋಸ್ಟ್ಗಳನ್ನ ಫಿಲ್ ಫಿಲ್ ಮಾಡ್ಕೋಬೇಕಾಗಿರೋದು ಯಾರಪ್ಪ ಅಂತಂದ್ರೆ ಇವತ್ತು ವಿಜಯನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಈ ಒಂದು ವ್ಯವಸ್ಥೆನ ಮಾಡಬೇಕು. ಮತ್ತೆ ಇದನ್ನ ಸರ್ಕಾರದವರು ಗಮನ ಹರಿಸ್ಬೇಕು. ಈ ಒಂದು ಹಗರಿಬೊಮ್ಮನಹಳ್ಳಿ ತಾಲೂಕು ಆಸ್ಪತ್ರೆಗೆ ಏನೇನು ಸೌಲಭ್ಯಗಳು ಕೊಡ್ಬೇಕು ಅದನ್ನೆಲ್ಲನೂ ಕೂಡ ಕೊಡ್ಬೇಕು. ನೋಡಿ, ಇವತ್ತು ಈ ಒಂದು ರಕ್ತ ಶೇಖರಣಾ ಕೇಂದ್ರ ಅಂತ ಏನಿದೆ, ಇದು ಮದರ್ ಬ್ಲಡ್ ಬ್ಯಾಂಕ್ ಮಾತ್ರ. ಇದು ಹೆಣ್ ತಾಯಿಯವರು ಆದವರಿಗೆ ಎಮರ್ಜೆನ್ಸಿಗೆ ಏನಾದ್ರು ಬ್ಲಡ್ ಬೇಕಂದ್ರೆ ಮಾತ್ರ ಇಲ್ಲಿ ಬ್ಲಡ್ ವ್ಯವಸ್ಥೆ ಮಾಡ್ತಾರೆ. ಆದ್ರೆ ಹೊರಗಡೆ ಏನಾದ್ರೂ ಕೂಡ ಬ್ಲಡ್ ಸೆಲ್ಗಳು ಕಡಿಮೆ ಆಗಿ ರಕ್ತ ಕಡಿಮೆ ಆಗಿದೆ, ಹಂಗಾಗಿ ಅದಕ್ಕೆ ಏನಾದ್ರು ಒಂದು ಬ್ಲಡ್ ಯಾರಾದ್ರೂ ಡೋನರ್ ಮಾಡೋದು ನಾವ್ ಇದೀವಿ ಅಂತಂದ್ರೆ ಇಲ್ಲಿ ಬ್ಲಡ್ ಬ್ಯಾಂಕಿನ ವ್ಯವಸ್ಥೆ ಇಲ್ಲ. ಸರ್ಕಾರದಿಂದ ಬ್ಲಡ್ ಬ್ಯಾಂಕ್ ವ್ಯವಸ್ಥೆಯನ್ನು ಮಾಡ್ಕೊಡಕ್ ಆಗ್ತಾ ಇಲ್ಲ ಅಂತಂದ್ರೆ ಇಲ್ಲಿ ಏನ್ ಸಮಸ್ಯೆ ಇದೆ, ಯಾಕೆ ಇದ್ ಮಾಡ್ತಾ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ. ಅಂಡ್ ಇಲ್ಲಿ ಸರ್ಕಾರದವರು ಏನು ಕೆಲಸ ಮಾಡ್ಬೇಕಾಗಿದೆ, ಇಲ್ಲಿ ನಿರ್ಲಕ್ಷ್ಯ ಕಾಣಿಸ್ತಾ ಇದೆ ಅನ್ಸುತ್ತೆ. ಅಥವಾ ಸರ್ಕಾರದವರೇ ಉದ್ದೇಶಪೂರ್ವಕವಾಗಿ ಈ ಒಂದು ಸರ್ಕಾರಿ ಆಸ್ಪತ್ರೆಗಳನ್ನ ಆ ಇಲ್ದಂತೆ ಮಾಡ್ಬೇಕು, ಇದನ್ನ ಪ್ರೈವೇಟೈಸೇಷನ್ ಮಾಡ್ಬೇಕು, ಅಥವಾ ಬೇರೆ ಯಾವ್ದಾದ್ರು ಖಾಸಗಿ ಅವ್ರಿಗೆ ಕೊಡ್ಬೇಕು, ಗುತ್ತಿಗೆ ಕೊಡ್ಬೇಕು, ಇಲ್ಲ ಕಾಂಟ್ರಾಕ್ಟ್ ಕೊಡ್ಬೇಕು. ಸರ್ಕಾರಿ ಕಟ್ಟಡ ಕಟ್ಟಿ ಸರ್ಕಾರಿ ಜನರಿಗೆ ಎಲ್ಲ ವ್ಯವಸ್ಥೆ ಮಾಡ್ಕೊಡೋದು ಬಿಟ್ಟು ಇದನ್ನ ಪ್ರೈವೇಟ್ ಅವ್ರ ಕೈಗೆ ಕೊಟ್ಟು ಪ್ರೈವೇಟ್ ಅವ್ರು ನಡೆಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇಲ್ಲಿ ಸರ್ಕಾರದಿಂದ ಏನು ಸಿಗ್ತಾ ಇಲ್ಲ ಅನ್ನೋದನ್ನ ಇಲ್ಲಿ ಮೆನ್ಷನ್ ಮಾಡಿ ಹೇಳ್ತಾ ಇದ್ದಾರೆ. ಅಂಡ್ ಪ್ರಮುಖವಾಗಿ ಇತ್ತೀಚೆಗೆ ಬಂದ ಸರ್ಕಾರದ ಆದೇಶದ ಪ್ರಕಾರನೇ ವಿಜಯನಗರ ಜಿಲ್ಲೆಯಲ್ಲಿರುವಂತಹ ಜಿಲ್ಲಾ ಆಸ್ಪತ್ರೆಯನ್ನು ಕೂಡ ಪ್ರೈವೇಟ್ನವ್ರಿಗೆ ಕೊಡ್ಬೇಕು ಅಂತ ಅಂದ್ಬಿಟ್ಟು ಇವತ್ತು ಒಂದು ಆದೇಶ ಪ್ರತಿನೂ ಕೂಡ ಇವತ್ತು ಸರ್ಕಾರದವರು ಕಳಿಸಿದ್ದಾರೆ. ಇದು ನಿಜವಾಗ್ಲೂ ದುರಂತ. ಮತ್ತು ಇವತ್ತು ಈ ಒಂದು ಸರ್ಕಾರಿ ಆರೋಗ್ಯ ವ್ಯವಸ್ಥೆನೂ ಕೂಡ ಪ್ರೈವೇಟೈಸೇಷನ್ ಮಾಡೋದಕ್ಕೆ ಒಂದು ದಾರಿ, ಸರ್ಕಾರಕ್ಕೊಂದು ದಾರಿ. ಇದು ಕಾಂಗ್ರೆಸ್ ಸರ್ಕಾರ ಆಗಿರ್ಲಿ, ಬಿಜೆಪಿ ಸರ್ಕಾರ ಆಗಿರ್ಲಿ, ಬಿನ್ ಯಾವುದೇ ಸರ್ಕಾರಗಳಾಗಿರ್ಲಿ, ಜನರಿಗೆ ವಿರೋಧ ಮಾಡುವಂತ ನೀತಿಗಳನ್ನ ತಂದಂದ್ರೆ ಇದು ತಪ್ಪು. ಇದು ಎಲ್ಲರೂ ಕೂಡ ಖಂಡಿಸಬೇಕಾದಂತ ವಿಚಾರ. ಮತ್ತೆ ಈ ಒಂದು ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ, ಹಗರಿಬೊಮ್ಮನಹಳ್ಳಿ ತಾಲೂಕು ಆಸ್ಪತ್ರೆಯಲ್ಲಿ ಟ್ಯಾಬ್ಲೆಟ್ಗಳು, ಸಿರಪ್ಗಳು, ಮುಲಾಮ್ಗಳು ಸರಿಯಾಗಿ ಸ್ಟೋರ್ ರೂಮ್ಗೆ ಸಿಗಂಗಿಲ್ಲ. ಯಾಕಪ್ಪ ಅಂತ ಅಂದ್ರೆ ಅಲ್ಲಿ ಪ್ರತಿ ನನ್ಗೆ ಯಾಕೆ ಇದನ್ನ ಹೇಳ್ತಾ ಇದೀನಿ ಅಂದ್ರೆ, ಇದು ನಾವು ಆಸ್ಪತ್ರೆಯಲ್ಲಿ ಡಾಕ್ಟರ್ಗಳಿಗೆ ಹೋದ್ರೆ ಈ ಒಂದು ಸಿರಪ್ ಇಲ್ಲಿ ಸಿಗಲ್ಲ, ಹೊರಗಡೆ ತಗೊಳ್ಳಿ, ಈ ಒಂದು ಟ್ಯಾಬ್ಲೆಟ್ ಇಲ್ಲಿ ಸಿಗಲ್ಲ, ಹೊರಗಡೆ ತಗೊಳ್ಳಿ ಅಂತ ಪ್ರತಿ ಸರಿ ಹೇಳ್ತಾರೆ. ಇಷ್ಟೆಲ್ಲ ವ್ಯವಸ್ಥೆಗಳು ಇರ್ಬೇಕಾದಂತ ಇಷ್ಟೊಂದು ಸೌಲಭ್ಯಗಳು ನೋಡಿ ಇಲ್ಲಿ ಒಂದು ಲಿಸ್ಟ್ ಹಾಕಿದ್ರೆ ಇಷ್ಟೆಲ್ಲ ಸೌಲಭ್ಯಗಳು ಇರ್ಬೇಕಾದ್ರೆ ಈ ಒಂದು ವ್ಯವಸ್ಥೆ ಯಾಕೆ ಕೊಡಕ್ ಆಗ್ತಿಲ್ಲ? ಇದನ್ನ ಸಂಬಂಧಪಟ್ಟ ಅಧಿಕಾರಿಗಳು ದಯಮಾಡಿ ಇದ್ರ ಕಡೆ ಗಮನ ಹರಿಸಿ ಅಂತ ಈ ಸಂದರ್ಭದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ಇಂದ ಹಗರಿಬೊಮ್ಮನಹಳ್ಳಿಯ ಜನತೆ ಪರವಾಗಿ, ನನ್ನ ಯೂಟ್ಯೂಬ್ ಚಾನಲ್ ಕಡೆಯಿಂದ ಮತ್ತೆ ಯೂಟ್ಯೂಬ್ ಚಾನಲ್ ವೀಕ್ಷಕರ ಪರವಾಗಿ ನಾನು ಇದನ್ನ ಕೇಳ್ತಾ ಇದ್ದೀನಿ. ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು, ಪ್ರಮುಖವಾಗಿ ಈ ಒಂದು ವಿಡಿಯೋ ನೋಡ್ತಿರುವಂತ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತೆ ಸಾರ್ವಜನಿಕರು ಕೂಡ ಈ ವಿಡಿಯೋನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಲುಪುವವರೆಗೂ ಶೇರ್ ಮಾಡಿ ಸರ್ಕಾರ ಎಚ್ಚೆತ್ಕೊಂಡು ಇವತ್ತು ಸೌಲಭ್ಯಗಳನ್ನು ಕಲ್ಪಿಸುವಂತ ಕೆಲಸವನ್ನ ಮಾಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಅಂಡ್ ಈ ಒಂದು ವಿಡಿಯೋಗಳನ್ನ ಮಾಡ್ತಿರೋದು ಉದ್ದೇಶ ನಮ್ಮ ಹಗರಿಬೊಮ್ಮನಹಳ್ಳಿಯನ್ನ ಅಭಿವೃದ್ಧಿ ಪಡಿಸೋದು ಮತ್ತೆ ಹಗರಿಬೊಮ್ಮನಹಳ್ಳಿಗೆ ಸಿಗ್ಬೇಕಾದ ಸೌಲಭ್ಯಗಳನ್ನ ಸರ್ಕಾರದಿಂದ ರಾಜಕೀಯವಾಗಿ ಅಥವಾ ಅಧಿಕಾರ ರೂಪದಲ್ಲಿ ತರಬೇಕನ್ನೋದೊಂದು ಒಂದೇ ಉದ್ದೇಶ. ಯಾರನ್ನು ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಿ ಯಾವುದೋ ಒಂದು ಅಧಿಕಾರದಲ್ಲಿ ಇದ್ದಾರೆ, ಆ ಅಧಿಕಾರಿಗಳನ್ನ ಕೆಳಗಿಳಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಿರೋ ವಿಡಿಯೋ ಅಲ್ಲ. ದಯಮಾಡಿ ಹಗರಿಬೊಮ್ಮನಹಳ್ಳಿಯ ತಾಲೂಕು ಆಸ್ಪತ್ರೆಯನ್ನ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸೌಲಭ್ಯಗಳನ್ನು ಕೊಟ್ಟು ಇಲ್ಲಿ ಇರುವಂತಹ ಪ್ರತಿಯೊಂದು ಹಳ್ಳಿಗಳ, ಈ ಒಂದು ಪಟ್ಟಣದ ಪ್ರತಿಯೊಂದು ಜನರಿಗೂ ಕೂಡ ಎಲ್ಲಾ ರೀತಿಯ ಸೌಲಭ್ಯಗಳನ್ನ ಕೊಡಿ. ನಾನು ಇದನ್ನ ಕೇಳೋದಕ್ಕೆ ನನಗೆ ಅಧಿಕಾರ ಇದೆ, ಹಕ್ಕು ಇದೆ, ಇದು ಪ್ರತಿಯೊಬ್ಬರ ಹಕ್ಕು ಕೂಡ. ಯಾಕಪ್ಪ ಅಂದ್ರೆ ನಾವೆಲ್ಲರೂ ಕೂಡ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾ ಇದೀವಿ. ನಮ್ಮ ಪ್ರತಿಯೊಂದು ರೂಪಾಯಿ ಬೆಲೆಗೆ ನಮಗೆ ವಾಪಸ್ ಬರೋದು ನಮ್ಮ ಆರೋಗ್ಯ ಮತ್ತು ನಮ್ಮ ಶಿಕ್ಷಣ, ನಮ್ಮ ಮೂಲಭೂತ ಸೌಲಭ್ಯಗಳನ್ನ ಸರ್ಕಾರದಿಂದ ಕಲ್ಪಿಸಿಕೊಡುವಂತ ಹಣವನ್ನ ನೀಡುವ ಅಧಿಕಾರ ಸರ್ಕಾರಕ್ಕಿದೆ. ಆ ಒಂದು ಸರ್ಕಾರವನ್ನ ಪ್ರಶ್ನೆ ಮಾಡುವ ಹಕ್ಕು, ಅಧಿಕಾರ ಎರಡೂ ಕೂಡ ಸಾರ್ವಜನಿಕರಿಗಿದೆ ಅಂತ ಹೇಳ್ತಾ ಈ ವಿಡಿಯೋನ ತಪ್ಪದೆ ಎಲ್ಲರೂ ಕೂಡ ಶೇರ್ ಮಾಡಿ, ಬೊಮ್ಮನಹಳ್ಳಿ ಆಸ್ಪತ್ರೆಯನ್ನ ಉಳಿಸಿ.